ಯೇಸು ಕ್ರಿಸ್ತನ 12 ಮಂದಿ ಶಿಷ್ಯರಲ್ಲಿ ಪ್ರತಿಯೊಬ್ಬೊಬ್ಬರಲ್ಲೂ ಒಂದಲ್ಲ ಒಂದು ಕೊರತೆ, ಒಂದಲ್ಲ ಒಂದು ಬಲಹೀನತೆ ಇತ್ತು. ಆದರೆ ಯೇಸುವಿನ ಮರಣ ಮತ್ತು ಪುನರುತ್ಥಾನದ ನಂತರ ಅಪೋಸ್ತಲತನದ ಸೇವೆಯನ್ನ ಮಾಡುವಂತೆ 11 ಜನರು ದೇವರ ಕೃಪೆಯನ್ನ, ಕರುಣೆಯನ್ನ, ಪವಿತ್ರಾತ್ಮನ ಅಭಿಷೇಕವನ್ನ ಹೊಂದಿದರು. ಆದರೆ ಒಬ್ಬನಾದರೂ ಮುಂಚೆಯೇ ದೇವರ ಕೋಪಕ್ಕೆ ಗುರಿಯಾಗಿ ಪ್ರಾಣವನ್ನೇ ಕಳೆದುಕೊಂಡನು. ಅವನು ಯಾರೆಂದರೆ ಇಸ್ಕರಿಯೋತ ಯೂದ. ಹಣದಾಸೆಗೆ ತನ್ನ ಜೀವಿತದಲ್ಲಿ ಅವಕಾಶವನ್ನ ಕೊಟ್ಟವನು. ಹಣದಾಸೆ ಎಲ್ಲಿರುತ್ತದೋ ಅಲ್ಲಿ ದುರುಪದೇಶಗಳು ಖಂಡಿತವಾಗಿ ಇದ್ದೇ ಇರುತ್ತದೆ. ಅದಕ್ಕೆ ಆಸ್ಪದವಾಗದಂತೆ ದೇವರವನ ಜೀವಿತವನ್ನ ಅಲ್ಲಿಗೆ ಅಂತ್ಯಗೊಳಿಸಿದರು. ಈ ದಿವಸಗಳಲ್ಲಿ ಕೂಡ ಹಣದಾಸೆಯಿಂದ ಸೇವೆ ಮಾಡುತ್ತಿರುವವರ ಮೇಲೆ ದೇವರ ಕೋಪವು ಖಂಡಿತವಾಗಿ ಪ್ರಕಟವಾಗಲಿದೆ. ಅದು ಪ್ರಕಟವಾಗುವುದಕ್ಕೆ ಮುಂಚೆ ಮನ ತಿರುಗಿದರೆ ದೇವರು ಕೃಪೆಯನ್ನ ತೋರಿ ಸೇವೆಗಾಗಿ ಕರೆದಿರುವಂತಹ ಉದ್ದೇಶವನ್ನ ನೆರವೇರಿಸುತ್ತಾರೆ. ಇಲ್ಲವಾದರೆ ದಂಡನೆಯು ಅವರನ್ನು, ಅವರ ಕುಟುಂಬವನ್ನು ಖಂಡಿತವಾಗಿ ಹಿಡಿಯಲಿದೆ.